Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಒಂದು ಸ್ವೀಟ್ ರೆಸಿಪಿ ಮಾಡಿ ತೋರ್ಸದೇನಿ, ಸಾಫ್ಟ್ ಮೈಸೂರು ಪಾಕ. ಇದನ್ನ ನಾವು ಹೊರಗಡೆಯಿಂದ ಬೇಕರಿಗಳಿಂದೆಲ್ಲ ತರ್ತೇವಲ್ಲ, ಅಟ್ಟ ಸಾಫ್ಟ್ ಆಗಿ ಮತ್ತು ಅಟ್ಟ ಟೇಸ್ಟಿಯಾಗಿ ಸುಲಭವಾಗಿ ಬಿ ಮನೆಯಲ್ಲೇ ಮಾಡ್ಕೋಬಹುದು. ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ಮೈಸೂರು ಪಾಕ್ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನಿ. ಕಡಲೆ ಹಿಟ್ಟು ಬೇಕು. ಕಡಲೆ ಹಿಟ್ಟ ನಾ 1 ಕಪ್ ಆಗುವಷ್ಟು ತಗೊಂಡೇನು, 2 ಕಪ್ ಸಕ್ರೆ ತಗೊಂಡೇನು. ನಾ ಇಲ್ಲಿ 1 ಕಪ್ ತುಪ್ಪ, 1 ಕಪ್ ಎಣ್ಣೆ ತಗೊಂಡೇನು. ನೀವು ಬರೀ ಎಣ್ಣೆ ಅಷ್ಟೇ ಹಾಕಿ ಬಿ ಮಾಡ್ಕೋಬಹುದು, ಇಲ್ಲಾಂದ್ರೆ ತುಪ್ಪ ಅಷ್ಟೇ ಬಿ ಹಾಕಿ ಮಾಡ್ಕೋಬಹುದು. ಎರಡು ಕೂಡ್ಸಿ ನಮಗ 2 ಕಪ್ ಆಗುವಷ್ಟ ಎಣ್ಣೆ ತುಪ್ಪ ಯಾವ್ದಾದ್ರು ಒಂದ್ ತಗೊಂಡ ಮಾಡ್ಕೋಬಹುದು ನಾವ. ಈಗ ಮೊದಲು ನಾವ ಕಡ್ಲಿ ಹಿಟ್ಟ ಮತ್ತ್ ತುಪ್ಪ ಹಾಕಿ ಕಲಸ್ಕೊಳ್ನು. ಇಲ್ಲಿ ನಾನು ಒಂದ್ ಪಾತ್ರೆ ತಗೊಂಡೇನು, ಇದ್ರಾಗ ಕಡ್ಲಿ ಹಿಟ್ಟು ಹಾಕ್ತಾನು. ಈ 1 ಕಪ್ ತುಪ್ಪ ತಗೊಂಡಲ್ಲ, ಇದನ್ನು ಇದ್ರಾಗ ಮಿಕ್ಸ್ ಮಾಡ್ತಾನು. ಇದನ್ನ ಗಂಟು ಇಲ್ದಂಗ ಚಲೋದಂಗ ಮಿಕ್ಸ್ ಮಾಡ್ಬೇಕು. ಬೇಕಂದ್ರ ನೀವು ಇದ್ರಾಗ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಬಿ ಹಾಕೋಬಹುದು, ಕಲರ್ ಚಲೋ ಬರ್ತೈತಿ. ಇದನ್ನ ಕಲಸಿದ ಆಗೇತಿ. ಇಲ್ಲಿ ನಾನು ಒಂದ್ ಕಡಾಯಿ ಕಾಯಕ್ ಇಟ್ಟಿದ್ದೇನು. ಇದ್ರಾಗ ಈ ಎಣ್ಣೆ ತಗೊಂಡೇವಲ್ಲ, ಇದನ್ನ ಎಣ್ಣೆ ಹಾಕಿ ಕಾಯಕ್ ಇಡಬೇಕು. ನಾನು 1 ಕಪ್ ಎಣ್ಣೆ 1 ಕಪ್ ತುಪ್ಪ ತಗೊಂಡೇನು. ತುಪ್ಪನ ಕಡ್ಲಿ ಹಿಟ್ಟದಾಗ ಹಾಕಿ ಕಲಸಿದೇನು. ಈಗ 1 ಕಪ್ ಎಣ್ಣಿನ ಕಾಯಕ್ ಇಟ್ಟಿದ್ದೇನು. ಇಲ್ಲಿ ನಾನು ಒಂದ್ ಕಡಾಯಿ ಕಾಯಕ್ ಇಟ್ಟಿದ್ದೇನು. ಈ ಕಡಾಯಿದಾಗ ಈ ಸಕ್ಕರೆ ತಗೊಂಡೇವಲ್ಲ ನಾವು 2 ಕಪ್ ಆಗುವಷ್ಟ ಈ ಸಕ್ಕರೆ ಹಾಕ್ತೇನು. 2 ಕಪ್ ಸಕ್ಕರೆಗೆ 1 ಕಪ್ ನೀರ್ ಹಾಕೋಬೇಕು ನಾವ. ನೀರ್ ಕಡಿಮೆ ಹಾಕೊಳಕ್ ಹೋಗ್ಬ್ಯಾಡ್ರಿ, ಪಾಕ ಗಟ್ಟಿ ಆಗ್ತೈತಿ. ಆಗ ಸಕ್ಕರೆ ಕರಗು ತಕ ತಿರುವ್ಯಾಡ್ರಿ ಇದನ್ನ. ಈ ಮೈಸೂರ್ ಪಾಕ ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬಹುದು ನಾವ. ಇದನ್ನ ನಾವ ಒಂದೆಳೆ ಪಾಕ್ ಮಾಡ್ಕೋಬೇಕು. ಇದ್ ನೋಡಿ ಒಂದೆಳೆ ಪಾಕ ಆಗೇತಿ, ನೋಡ್ಬೋದು ನೀವು. ಹಿಂಗ್ ನೋಡೋದ್ ಗೊತ್ತಾಗ್ಲಿಲ್ಲ ಅಂದ್ರ ಬಿ ನೀವ ಒಂದ್ ಪ್ಲೇಟ್ನ್ಯಾಗ ನೀರ್ ತಗೋರಿ. ಒಂದ್ ಸ್ವಲ್ಪ ಇದ್ ಪಾಕ್ ಹಾಕಿರ ಇದ ಅಳಗ್ಯಾಡಬಾರ್ದ್, ನೀರ್ ಜೋಡಿ ಹಾಕಿದೆಲ್ಲ ಕುತ್ತಂದ್ರ ಹಿಂಗ ಆಗೇತಿ ಅಂತ ತಿಳ್ಕೊಬೇಕು. ಇದ್ ಆಗೇತಿ ಈಗ ಪಾಕ. ಇದ್ ಹಿಟ್ ಹಾಕಿ ಕಲಸಿ ಇಟ್ಟಿದೇವಲ್ಲ, ಇದನ್ನ ಹಾಕಿ ಕಲಸ್ಬೇಕು ಈಗ ನಾವ. ಬೇಕಾದ್ರೆ ನೀವು ಈ ಟೈಮ್ನಾಗ ಗ್ಯಾಸ್ ಬಂದ್ ಮಾಡ್ಬೋದು, ಇಲ್ಲಂದ್ರ ಗಂಟ ಆಗ್ತೈತದ. ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಚಲೋದಂಗ ತಿರ್ವಾಡ್ಬೇಕು.
ಈಗ ಎಲ್ಲ ಮಿಕ್ಸ್ ಆಗೈತಿ. ಈಗ ನಾನು ಗ್ಯಾಸ್ ಚಾಲು ಮಾಡ್ತೇನೆ. ಅದಕ್ಕ ಪಾಕ್ ನೀವು ಕರೆಕ್ಟಾಗಿ ಮಾಡ್ಕೋಬೇಕು. ಪಾಕ್ ಏರ್ ಪಾಕ್ ಆತಂದ್ರ ಮೈಸೂರು ಪಾಕ ಗಟ್ಟಿ ಆಗ್ತೈತಿ. ಸಣ್ಣ ಉರಿಯಲ್ಲಿ ಇಟ್ಟ ಇದನ್ನ ಕಂಟಿನ್ಯೂಸ್ ನೀವು ತಿರುವಾಡ್ಕೋತಿರ್ಬೇಕು. ಇಲ್ಲಿ ನೋಡ್ರಿ, ಇದ ಕುದಿಯಾಕ ಐತ್ಲ. ಈಗ ಕುದಿಯಾಕ ಹತ್ಬೇಕ ಎಣ್ಣೆ ಕಾಯಕ್ ಇಟ್ಟಿದೇವಲ್ಲ ನಾವು ಬ್ಯಾರೆ ಕಡೆ ಇದಾಗ, ಅದನ್ನ ಈಗ ಒಂದ್ ಅರ್ಧ ಅರ್ಧ ಚಮಚ ಹಾಕಿ ತಿರುವಾಡ್ಬೇಕು ನಾವ. ಎಣ್ಣೆ ಕಾದಿರ್ಬೇಕಿದ. ಒಮ್ಮೆ ಎಲ್ಲ ಹಾಕಬಾರ್ದು, ಒಂದ್ ಅರ್ಧ ಅರ್ಧ ಚಮಚ ಹಾಕಿ ಅದ್ ಮಿಕ್ಸ್ ಆಗೋಣ ಮತ್ ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ತಿರ್ವಾಡಕೋತ ಹೋಗ್ಬೇಕು. ಇದನ್ನ ನೀವು ಪೂರಾ ಸಣ್ಣ ಉರಿಯಲ್ಲಿಟ್ಟು ಮಾಡ್ಕೋಬೇಕು. ನೋಡ್ರಿ, ಇದೆಲ್ಲ ಮಿಕ್ಸ್ ಆಗೈತಿ. ಈಗ ಮತ್ತೊಂದ್ ಸ್ವಲ್ಪ ಎಣ್ಣೆ ಹಾಕ್ತಾನೆ ಇದ್ರಾಗ. ಎಣ್ಣೆ ಹಾಕುದ್ಕಲೆ ನೋಡ್ರ ಜಾಲಿ ಜಾಲಿಗತೆ ಆಗ್ತೈತಿ. ಮತ್ತ್ ತಿರುವಾಡಿದ ಬಳಕ ಎಲ್ಲ ಮಿಕ್ಸ್ ಆಗ್ತೈತಿ ಚಲೋದಂಗ. ಈಗ ಮತ್ತೆ ಎಣ್ಣೆ ಹಾಕ್ತೇನೆ ನಾನು. ಉಳ್ದಿರೋ ಎಣ್ಣೆ ಬಿ ಹಾಕ್ತೇನೆ ಈಗ ಇದ್ರಾಗ. ಇದ್ ನೋಡ್ರಿ, ಈಗ ತಳ ಬಿಡಾದೈತಿ. ಈ ತರ ಆಗ್ಬೇಕಿದ, ಮತ್ತ ಗಟ್ಟಿ ಆಗೈತಿ. ಇದೀಗ ಆಗೈತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇಲ್ಲ, ಇದಕ್ಕ ಮೊದಲ ಒಂದ್ ಸ್ವಲ್ಪ ತುಪ್ಪ ಹಚ್ಚಿಟ್ಕೊಂಡೇನು, ಇದ್ರಾಗ ತಕ್ಕೋತೇನೆ ಈಗ.
ಇದನ್ನ ನೋಡ್ರಿ, ತಕ್ಕೊಂಡ್ ಎಣ್ಣೆ ಇದ್ರಾಗ ಇದನ್ನ ಸೆಟ್ ಆಗಕ್ ಬಿಡ್ಬೇಕು ನಾವ. ಆರ್ಲಿದ ಆರಿದ ಬಳಕ ತೋರಿಸ್ತೇನೆ ನಿಮಗ. ಇದು ಆರೈತಿ. ಇದನ್ನ ನಾವು ಪೀಸ್ ಆಗಿ ಕಟ್ ಮಾಡ್ಕೋಬಹುದು. ನಿಮಗೆ ಎಷ್ಟು ದೊಡ್ಡ ಬೇಕಲ್ಲ ಅಷ್ಟು ದೊಡ್ಡ ಮಾಡ್ಕೋಬಹುದು. ಇದು ಸಾಫ್ಟ್ ಮೈಸೂರು ಪಾಕ್ ಇರೋದ್ರಿಂದ ಆರಿದ ಬಳಕ ಬಿ ನಾವು ಸುಲಭವಾಗಿ ಕಟ್ ಮಾಡ್ಕೋಬಹುದು ಇದನ್ನ. ನಾ ಇಟ್ಟು ಸಣ್ಣ ಸಣ್ಣ ಮಾಡ್ಕೊಂಡೇನು, ನೀವು ಬೇಕಂದ್ರೆ ದೊಡ್ಡ ದೊಡ್ಡ ಬಿ ಮಾಡ್ಕೋಬಹುದು. ಏನ್ ಮಸ್ತಾಗಿ ಬಂದೈತಿ ನೋಡ್ರಿ. ನೋಡ್ರಿ ಏನ್ ಮಸ್ತಾಗಿ ಬಂದಾವು. ಎಲ್ಲ ಬಿ ಇದೇ ತರ ಕಟ್ ಮಾಡ್ಕೋತೇನೆ ನಾನು. ನೋಡ್ರಿ, ಎಲ್ಲ ಮೈಸೂರು ಪಾಕ ಕಟ್ ಮಾಡ್ಕೊಂಡೆ ನಾನು. ಒಂದ್ ನಿಮಗ ತೋರಿಸ್ತೇನೆ ನೋಡ್ರಿ, ಎಷ್ಟು ಸಾಫ್ಟ್ ಆಗಿ ಬಂದೈತಿ ಅಂತ ನೋಡ್ಬೋದು ನೀವು. ಮಸ್ತಾಗಿ ಬಂದೈತಿ. ನೋಡಿದ್ರಲ್ಲ ಸಾಫ್ಟ್ ಮೈಸೂರು ಪಾಕ ಎಷ್ಟು ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೋಬಹುದಂತ. ನನ್ನ ವಿಡಿಯೋ ಚಲೋ ಅನ್ನಿಸ್ತಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.